ಗುಡಿಬಂಡೆಯಲ್ಲಿ ಹಕ್ಕಿ ಜ್ವರದ ಬಗ್ಗೆ ಭೀತಿ ಬೇಡ. ಚಿಕ್ಕಬಳ್ಳಾಪುರ ತಾಲೂಕಿನ ವರದಹಳ್ಳಿ ಗ್ರಾಮದಲ್ಲಿ ಕಾಣಿಸಿಕೊಂಡ ಹಕ್ಕಿ ಜ್ವರದ ಹಿನ್ನೆಲೆಯಲ್ಲಿ ತಾಲೂಕಿನ ಜನತೆ ಕೋಳಿ ಖರೀದಿ ಮಾಡುವಲ್ಲಿ ಭಯಭೀತರಾಗಿದ್ದು, ಚಿಕನ್ ಅಂಗಡಿಗಳಿಗೆ ಹೊಡೆತ ಬಿದ್ದಂತಾಗಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ ವರದಹಳ್ಳಿ ಗ್ರಾಮದಲ್ಲಿ ಸಾಕು ಕೋಳಿಗಳಲ್ಲಿ ಹಕ್ಕಿ ಜ್ವರ ಕಾಣಿಸಿಕೊಂಡು ಕೋಳಿಗಳು ಸಾವನ್ನಪ್ಪಿರುವ ಬೆನ್ನಲ್ಲಿ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಜಿಲ್ಲಾದ್ಯಂತ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡಿದ್ದರೂ ಸಹ ಜನರು ಕೋಳಿ ಖರೀದಿಯಲ್ಲಿ ಹಿಂಜರಿಯುತ್ತಿದ್ದಾರೆ. ಪಕ್ಕದ ತಾಲೂಕಾದ ಚಿಕ್ಕಬಳ್ಳಾಪುರ ಹಾಗೂ ಆಂಧ್ರಪ್ರದೇಶದಲ್ಲಿನ ಪ್ರಕರಣಗಳು ವರದಿಯಾದ ಹಿನ್ನೆಲೆಯಲ್ಲಿ ಕೋಳಿಗಳ ಬದಲಾಗಿ ಭಾರೀ ಬೆಲೆಯ ಕುರಿ, ಮೇಕೆ ಮಾಂಸವನ್ನು ಖರೀದಿ ಮಾಡಲು ಮುಂದಾಗುವುದರಿಂದ ಕೋಳಿ ಬೆಲೆಯಲ್ಲಿ ಗಣನೀಯ ಇಳಿಕೆಯಾಗಿದೆ. ರಂಜಾನ್ ಉಪವಾಸ ಮಾಸ ಪ್ರಾರಂಭವಾಗಿರುವುದರಿಂದ ಇಂದು ಸಾಮಾನ್ಯವಾಗಿ ಗರಿಷ್ಠ ಮಾರಾಟದ ಅವಧಿಯಾಗಿರುವುದರಿಂದ ಕೋಳಿ ಖರೀದಿಯಲ್ಲಿ ದಿನೇ ದಿನೇ ಇಳಿಕೆಯಾಗುತ್ತಿರುವುದರಿಂದ ಮಾರಾಟಗಾರರು ನಷ್ಟ ಅನುಭವಿಸುವ ಭೀತಿಯಲ್ಲಿದ್ದಾರೆ. ಅದರ ಜೊತೆಯಲ್ಲಿ ಬೇಸಿಗೆಯಲ್ಲಿ ಕೋಳಿ ತಿನ್ನುವುದರಿಂದ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ ಎಂಬ ಸಾಮಾನ್ಯ ನಂಬಿಕೆ ಇರುವುದರಿಂದ ಜೊತೆಯಲ್ಲಿಯೇ ಹಕ್ಕಿ ಜ್ವರದ ಭೀತಿ ಎದುರಾದ ಬೆನ್ನಲ್ಲೇ ಗ್ರಾಹಕರಿಂದ ಬೇಡಿಕೆ ಕಡಿಮೆಯಾಗುತ್ತಿದೆ ಎಂದು ಮಾರಾಟಗಾರರು ತಿಳಿಸಿದ್ದಾರೆ. ಈ ಬಾರಿ ಬಿಸಿಲಿನ ಬೇಗೆಯ ಜೊತೆಯಲ್ಲಿ ಹಕ್ಕಿ ಜ್ವರದ ಭೀತಿಯಿಂದ ಬೇಡಿಕೆ ಇಳಿಕೆಯಾಗಿದ್ದು, ಪ್ರತಿ ಕೆಜಿಗೆ 30ರಿಂದ 40 ರೂಪಾಯಿ ಕುಸಿತ ಕಂಡಿದೆ. ಮನುಷ್ಯರಲ್ಲಿ ಪತ್ತೆ ಇಲ್ಲ. ಚಿಕ್ಕಬಳ್ಳಾಪುರ ತಾಲೂಕು ಸೇರಿದಂತೆ ಇತರೆ ಕಡೆ ಹಕ್ಕಿ ಜ್ವರ ಕೋಳಿಗಳಲ್ಲಿ ಪತ್ತೆಯಾಗಿ ಕೋಳಿಗಳು ಸಾವಿಗೀಡಾಗಿದ್ದರೂ ರಾಜ್ಯದಲ್ಲಿ ಇವರಿಗೆ ಮನುಷ್ಯರಲ್ಲಿ ಹಕ್ಕಿ ಜ್ವರದ ಲಕ್ಷಣಗಳು ಪತ್ತೆಯಾಗಿರುವುದು ಯಾವುದೇ ಪ್ರಕರಣಗಳು ದಾಖಲಾಗಿಲ್ಲ. ಪಶುಸಂಗೋಪನಾ ಇಲಾಖೆಯ ಅಧಿಕಾರಿಗಳು ಹೇಳುವಂತೆ ಈಗಾಗಲೇ ಚಿಕ್ಕಬಳ್ಳಾಪುರ ತಾಲೂಕಿನ ಹಕ್ಕಿ ಜ್ವರ ಪತ್ತೆಯಾದ ಕಾರಣ ತಾಲೂಕಿನಲ್ಲಿರುವ ಎಲ್ಲ ಕೋಳಿ ಸಾಕಾಣಿಕೆ ಶೆಡ್ಗಳ ಬಳಿ ಸಿಬ್ಬಂದಿಯನ್ನು ಕಳುಹಿಸಿ ಮುನ್ನೆಚ್ಚರಿಕಾ ಕ್ರಮ ತೆಗೆದುಕೊಳ್ಳುವಂತೆ ಸೂಚಿಸಿ ಕೋಳಿಗಳನ್ನು ಸತ್ತಿರುವುದನ್ನು ಕಂಡು ಬಂದಲ್ಲಿ ಇಲಾಖಾ ಗಮನಕ್ಕೆ ತರಬೇಕೆಂದು ಸೂಚಿಸಲಾಗಿದೆ ಎಂದು ತಿಳಿದು ಬಂದಿದೆ. ಸುಬ್ರಹ್ಮಣ್ಯ ಮುಖ್ಯ ಪಶುವೈದ್ಯಾಧಿಕಾರಿ ಗುಡಿಬಂಡೆರವರ ಹೇಳಿಕೆ. ಗುಡಿಬಂಡೆ ತಾಲೂಕಿನಲ್ಲಿ ಇಲ್ಲಿಯವರೆಗೂ ಸಹ ಅನುಮಾನಾಸ್ಪದವಾಗಿ ಕೋಳಿಗಳು ಸಾವು ಕಂಡು ಬಂದಿರುವುದಿಲ್ಲ. ಈಗಾಗಲೇ ಸಿಬ್ಬಂದಿಯನ್ನು ಕೋಳಿ ಫಾರಂಗಳ ಬಳಿ ಕಳುಹಿಸಿ ಮುನ್ನೆಚ್ಚರಿಕಾ ಕ್ರಮ ತೆಗೆದುಕೊಳ್ಳುವ ಬಗ್ಗೆ ಎಚ್ಚರಿಕೆ ನೀಡಲಾಗಿದ್ದು, ಜನರು ಯಾವುದೇ ರೀತಿಯ ಆತಂಕ ಪಡಬೇಕಾಗಿಲ್ಲ ಎಂದರು.
ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ, ಕ್ಷಾರಕರ್ಮ, ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ 100% ಪರಿಹಾರ ಖಚಿತ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Moga Sultan B Pathan, MS general surgeon, CO, LJB ಆಸ್ಪತ್ರೆ. Mobile number 9880049093.
Doctor Subrahmanya ಅಂತ, ಮುಖ್ಯ ಪಶುವೈದ್ಯಕ ಅಧಿಕಾರಿಯಾಗಿ ಪಶು ಆಸ್ಪತ್ರೆ ಗುಡಿಬಂಡೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಗುಡಿಬಂಡೆ ತಾಲೂಕಿನಲ್ಲಿ ಏನು ಅಂತಂದರೆ, ಇದುವರೆಗೂ ಯಾವುದಾದ್ರು ಕೋಳಿಗಳು ಅಸಹಜವಾಗಿ ಏನಾದರೂ ಮಾಸ್ ಡೆತ್ ಏನಾದರೂ ಆದರೆ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಹೇಳ್ಬಿಟ್ಟು ಈವನ್ ನಮ್ಮ ಎಲ್ಲ ಡಾಕ್ಟರ್ಸ್ಗೂ ಹೇಳಿದ್ದೀವಿ. ಎಲ್ಲೂ ಸಹ ಆ ಥರ ಅಸಹಜ ಸಾವುಗಳು ನಮ್ಮಲ್ಲಿ ಸಂಭವಿಸ್ತಾ ಇಲ್ಲ ಇದುವರೆಗೂ.
ಮತ್ತು ಎಲ್ಲ ಕೋಳಿ ಫಾರಮ್ಗಳು ಸಹ ನಮ್ಮಲ್ಲಿ ಡೀಟೇಲ್ಸ್ ಇದೆ, ಅದನ್ನು ಮಾನಿಟರ್ ಮಾಡ್ತಾ ಇದ್ದೀವಿ. ಈವನ್ ಕೋಳಿ ಫಾರಂ ಮಾಲೀಕರು ಸಹ ಹೇಳಿದ್ದೀವಿ. ಅವರು ಯಾವುದಾದ್ರೂ ಆ ರೀತಿ ಏನಾದರೂ ಅಸಹಜವಾಗಿ ಏನಾದರೂ ಕೋಳಿಗಳು ಸತ್ತರೆ ನಮಗೆ ಇನ್ಫಾರ್ಮೇಷನ್ ಕೊಡ್ಲಿಕ್ಕೆ ಹೇಳಿದ್ದೀವಿ. ಈ ಇನ್ಫಾರ್ಮೇಷನ್ ಮೇಲೆ ಏನಾದರೂ ಆ ರೀತಿ ಅಸಹಜವಾಗಿ ಕೋಳಿಗಳು ಸತ್ತರೆ ಮುಂದಿನ ಸ್ಯಾಂಪಲ್ಸ್ ಕಳಿಸೋದೇ ಆಗಲಿ, ಮುಂದಿನ ಕ್ರಮಗಳನ್ನು ನಾವು ಕೈಗೊಳ್ತೀವಿ. ಏನಂದರೆ ಏವಿಯನ್ ಇನ್ಫ್ಲೂಯೆನ್ಸಾ ಅಂತಕ್ಕಂಥ ಒಂದು ವೈರಸ್ಸಿಂದ ಕಾಸಾಗುತ್ತೆ. ಕಾಸಾಗ್ಬಿಟ್ಟು ಏನು ಅಂದರೆ ಕೋಳಿಗಳು ಇದ್ದಕ್ಕಿದ್ದಂಗೆ ಮಾಸ್ ಡೆತ್ ಆಗುತ್ತೆ. ಅಂದರೆ ಸಡನ್ ಆಗಿ 500 ಕೋಳಿ, 1000 ಕೋಳಿ ಈ ಥರ ಡೆತ್ ಆಗುತ್ತೆ. ಆ ಥರ ಡೆತ್ ಆದರೆ ಏನು ಅಂದರೆ ಸ್ಯಾಂಪಲ್ಸ್ನ ಕಳಿಸ್ತೀವಿ. ಸ್ಯಾಂಪಲ್ಸ್ ಕಳಿಸಿದ್ರೆ ಆಗ ಏನು ಹೇಳ್ತೀವಿ, ಆ ವೈರಸ್ ಏನಾದರೂ ಅಲ್ಲಿ ಐಸೋಲೇಟ್ ಆದರೆ ಮುಂದಿನ ಇದನ್ನು ನಾವು ಕೈಗೊಳ್ತೀವಿ.
ಅಲ್ಲಿ ಗುಡಿಬಂಡೆ ತಾಲೂಕಲ್ಲಿ ಎಷ್ಟು?
ತಾಲೂಕಲ್ಲಿ ನಮ್ಮಲ್ಲಿ 31 ಬ್ರಾಯ್ಲರ್ ಫಾರಂ ಇದೆ ಮತ್ತು 8 ಲೇಯರ್ ಫಾರಮ್ಗಳಿದ್ದಾವೆ.
ಕೋಳಿ ಫಾರಂ ಮಾಲೀಕರಾದ ಭರತ್ ರವರು ಮಾತನಾಡಿ, ಸುಮಾರು 8,000 ಕೋಳಿ ಮರಿಗಳನ್ನು ಸಾಕುತ್ತಿದ್ದು, ಈಗಾಗಲೇ ಪಶು ಇಲಾಖೆ ಅಧಿಕಾರಿಗಳು, ಕಂದಾಯ ಇಲಾಖೆ, ಗ್ರಾಮ ಪಂಚಾಯತಿ ಅಧಿಕಾರಿಗಳು ಭೇಟಿ ನೀಡಿ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಸೂಚನೆ ನೀಡಿದ್ದಾರೆ. ಅವರು ತಿಳಿಸಿದಂತೆ ಕ್ರಮಗಳನ್ನು ತೆಗೆದುಕೊಂಡಿದ್ದು, ಯಾವುದೇ ರೀತಿಯ ಅನುಮಾನ ಪಡುವಂತಹ ರೋಗಗಳು ಕೋಳಿಗಳಲ್ಲಿ ಇಲ್ಲಿಯವರೆಗೂ ಪತ್ತೆಯಾಗಿಲ್ಲ ಎಂದು ತಿಳಿಸಿದ್ದಾರೆ.
ನನ್ನ ಹೆಸರು ಭರತ್ ಅಂತೇಳಿ. ನಾನು ಒಂದು ವರ್ಷದಿಂದ ಈ ಕೋಳಿ ಉದ್ಯಮದಲ್ಲಿ, ಫಾರಂ ಉದ್ಯಮದಲ್ಲಿ ಇದ್ದೀನಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಕ್ಕಬಳ್ಳಾಪುರ ತಾಲೂಕು ವರದಹಳ್ಳಿನಲ್ಲಿ ಇದೇ ರೀತಿ ಹಕ್ಕಿ ಜ್ವರ ಕಂಡು ಬಂದಿದ್ದು, ಮಾನ್ಯ ಜಿಲ್ಲಾಧಿಕಾರಿಗಳು ಸೂಕ್ತ ಕ್ರಮವನ್ನು ಕೈಗೊಂಡಿರುತ್ತಾರೆ. ಆದರೂ ನಮ್ಮ ಗುಡಿಬಂಡೆ ತಾಲೂಕಿನಲ್ಲಿ ತಾಲೂಕು ದಂಡಾಧಿಕಾರಿಗಳು, PDO ಹಾಗೂ ರೆವಿನ್ಯೂ ಇನ್ಸ್ಪೆಕ್ಟ್ರು, ವಿಲೇಜ್ ಅಕೌಂಟೆಂಟು, ತಾಲೂಕು ವೈದ್ಯಾಧಿಕಾರಿಗಳು ಎಲ್ಲರೂ ಬಂದು ಸೂಕ್ಷ್ಮ ಸೂಕ್ಷ್ಮ ಕ್ರಮಗಳನ್ನು ಕೈಗೊಳ್ಳುವ ಬಗ್ಗೆ ಗಮನವನ್ನು ತಿಳಿಸಿರುತ್ತಾರೆ. ಮುನ್ಸೂಚನೆಯಾಗಿ ರೈತರು ಯಾವುದೇ ರೀತಿಯ ನಮ್ಮ ಗುಡಿಬಂಡೆ ತಾಲೂಕಿನ ಇದುವರೆಗಾಗಿ ಯಾವುದೇ ರೀತಿ ಬಂದಿರುವುದಿಲ್ಲ. ದೊಡ್ಡವರ ಮಾರ್ಗದರ್ಶನದಂತೆ ಕಂಪನಿಯವರು ಈ ಪ್ರತಿದಿನ 2 ಸಾರಿ ವಿಸಿಟಿಂಗ್ ಬರ್ತಾ ಇದ್ದಾರೆ. ಇದುವರೆಗೂ ನಮ್ಗೆ ಯಾವುದೇ ರೀತಿಯಾದಂಥ ತೊಂದರೆಗಳು ಕಂಡು ಬಂದಿರುವುದಿಲ್ಲ. 11,000 ಮರಿಗಳನ್ನು ಸಾಕ್ತಾ ಇದ್ದೀನಿ. ಇದು ಮೂರನೇ ಬ್ಯಾಚ್ ಆಗಿರುತ್ತದೆ. ನಮ್ಮ ಕಂಪನಿಯಿಂದ ನಮ್ಗೆ ಯಾವುದೇ ರೀತಿ ಇದುವರೆಗೂ ತೊಂದರೆಯೂ ಇಲ್ಲ. ಮುಂಜಾಗ್ರತೆ ಕ್ರಮವಾಗಿ ಸೂಕ್ಷ್ಮ ಸೂಕ್ಷ್ಮ ಔಷಧಿಗಳನ್ನು ನಾವು ಸಿಂಪಡಣೆ ಮಾಡ್ಕೊಳ್ತಾ ಇದ್ದೀವಿ. ಶೆಡ್ಗಳಲ್ಲಿ ಬೇರೆಯವ್ರು ಯಾರನ್ನೂ ಎಂಟ್ರಿ ಕೊಟ್ಕೊಳ್ತಾ ಇಲ್ಲ. ಆದಷ್ಟು ನಮ್ಮ ಕೈಲಾದಷ್ಟು ಸುರಕ್ಷತೆಯಿಂದ ನಾವು ಕಾಪಾಡ್ಕೊಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈವರೆಗಾಗಿ ಈ ಕ್ಷಣದವರೆಗಾಗಿ ಯಾವುದೇ ರೀತಿ ಇರುವುದಿಲ್ಲ. ಮುಂದಿನ ದಿನಗಳಲ್ಲಿ ಆ ರೀತಿ ಪ್ರಭಾವ ಬೀರುವುದಾದರೆ ಸರ್ಕಾರ ಆಗಲಿ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳಾಗಲಿ ಯಾವುದೇ ರೀತಿಯ ರೈತರು ನಷ್ಟ ಹೊಂದದಂತೆ, ಈ ಉದ್ಯಮವು ನಷ್ಟ ಹೊಂದದಂತೆ ರೈತರಿಗೆ ಯಾವುದೇ ರೀತಿಯ ಧನ ಸಹಾಯ ಮಾಡಬೇಕಾಗಿ ವಿನಂತಿಸುತ್ತೇನೆ. ಆದಾಗ್ಯೂ ನಾವು ಎಲ್ಲ ರೈತರು ಮುಂಜಾಗ್ರತೆ ಕ್ರಮವನ್ನು ದಂಡಾಧಿಕಾರಿಗಳು ಸಿಗ್ಬತುಲ್ಲಾ ಸರ್ ಆಗಿರ್ಬೋದು, ಆರೋಗ್ಯಾಧಿಕಾರಿಗಳಾಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು ಮಾರ್ಗದರ್ಶನದಂತೆ ನಾವು ಅದಕ್ಕಿಂತ ಹೆಚ್ಚಿನದಾಗಿ ನಮ್ಮ ಕಾರ್ಯವೈಖರಿಯನ್ನು ನಿರೂಪಿಸಿಕೊಳ್ಳಬೇಕಾಗಿ ವಿನಂತಿಸುತ್ತೇನೆ, ನೋಡಿಕೊಳ್ಳಬೇಕು.
Okay, thank you.